At Delarc Pharmaceuticals, we believe awareness is the first step towards early detection. This Breast Cancer Awareness Month, let's listen to our experts share simple yet powerful insights that can save lives.
ನಾನು ನಿಮ್ಮ ಕ್ಯಾನ್ಸರ್ ವೈದ್ಯ Dr Anil Kumar MR, ಆಂಕೋವಿಲ್ ಕ್ಯಾನ್ಸರ್ ಆಸ್ಪತ್ರೆ, ನಾಗರಬಾವಿ, ಬೆಂಗಳೂರು. ಸ್ನೇಹಿತರೆ, ಅಕ್ಟೋಬರ್ ತಿಂಗಳನ್ನ Breast Cancer Awareness Month ಅಂತ ನಾವು ಗುರುತಿಸ್ತೀವಿ. ಇದು ಮೂಲ ಕಾರಣ ಏನು ಅಂತಂದ್ರೆ, ಬ್ರೆಸ್ಟ್ ಕ್ಯಾನ್ಸರ್ಗಳ ಸಂಖ್ಯೆ ನಾವು ಅಂಕಿಅಂಶನ ನಾವು ಗಮನಿಸಿದ್ರೆ ಪ್ರತಿ ವರ್ಷ ಬ್ರೆಸ್ಟ್ ಕ್ಯಾನ್ಸರ್ ಇನ್ಸಿಡೆನ್ಸು ಜಾಸ್ತಿ ಆಗ್ತಾ ಇದೆ. ಅದು ತುಂಬ ಅಲಾರ್ಮಿಂಗ್ ಡೇಟಾ. ನಿಮ್ಗೆ ಏನು ತಿಳಿಸ್ಬೇಕು ಅಂತಂದ್ರೆ, ಪ್ರತಿ 4 ನಿಮಿಷಕ್ಕೆ ಒಂದು ಹೊಸ ಬ್ರೆಸ್ಟ್ ಕ್ಯಾನ್ಸರ್ ರೋಗಿ ಭಾರತದಲ್ಲಿ ಡಯಾಗ್ನೋಸ್ ಆಗ್ತಿದೆ. ಅದರಲ್ಲಿ ಪ್ರತಿ 13 ನಿಮಿಷಕ್ಕೆ ಒಂದು ಬ್ರೆಸ್ಟ್ ಕ್ಯಾನ್ಸರ್ಗೆ ಗುರುತುಪಡಿಸಿರುವಂತಹ ಒಂದು ಹೆಂಗಸು ಮಹಿಳೆ ಸಾವನ್ನಪ್ತಿದ್ದಾಳೆ. ಇದು ಭಾರತದಲ್ಲಿ. ಸೊ ಈ ಸಂಖ್ಯೆನ ನಾವು ಕಡಿಮೆ ಮಾಡೋ ಉದ್ದೇಶದಲ್ಲಿ ನಾವೇನು ಮಾಡಬೇಕು, ಕ್ಯಾನ್ಸರ್ ಕಾಯಿಲೆಗೆ ಯಾವಾಗ ಗೊತ್ತಾಗುತ್ತೆ ಅನ್ನೋದನ್ನ ಒಂದು ಸಿಂಪ್ಟಮ್ಸ್ನ ಕಂಡುಹಿಡ್ಕೋಬೇಕು, ಅದು ಸ್ಕ್ರೀನಿಂಗ್ ಮಾಡ್ಕೋಬೇಕು, ಮತ್ತು ಅದಕ್ಕಾಗುವಂತಹ ರಿಸ್ಕ್ ಫ್ಯಾಕ್ಟರ್ನ ಕಡಿಮೆ ಮಾಡೋದಕ್ಕೆ ಏನೇನು ಮಾಡ್ಲಿಕ್ಕೆ ಆಗ್ತದೆ ಅದನ್ನು ಮಾಡ್ಕೋಬೇಕು. ಅದೇನು ಗೊತ್ತಾಗುತ್ತೆ? ಸೊ ನಾವು ಅವೇರ್ ಆಗಬೇಕು ಒಂದು ಕಾಯಿಲೆ ಬಗ್ಗೆ, ಸಿಂಪ್ಟಮ್ಸ್ ಯಾವಾಗ ವೈದ್ಯರ ಹತ್ರ ಹೋಗಬೇಕು ಅಂತ. ಸೊ ಬ್ರೆಸ್ಟಲ್ಲಿ ಏನಾದ್ರು ಚೇಂಜಸ್ ಕಾಣಿಸ್ತಾ ಇದೆ, ಒಂದು ಗಂಟು ಕಾಣಿಸ್ತಾ ಇದೆ, ಇಲ್ಲ ಕಂಕ್ಳಲ್ಲಿ ಏನಾದ್ರು ಗಂಟು ಕಾಣಿಸ್ತಾ ಇದೆ, ನಿಪ್ಪಲ್ಲು ಸ್ವಲ್ಪ ರಿಟ್ರಾಕ್ಟ್ ಆಗಿದೆ, ಸ್ಕಿನ್ನಲ್ಲಿ ಚೇಂಜಸ್ ಆಗ್ತಿದೆ, ತೂಕ ಏನಾದ್ರು ಕಡಿಮೆ ಆಗ್ತಿದೆ, ನಿಪ್ಪಲ್ಲಿ ಏನಾದ್ರು ಡಿಸ್ಚಾರ್ಜ್ ಆಗ್ತಿದೆ, ಇವೆಲ್ಲ ಸಿಂಪ್ಟಮ್ಸ್. ಈ ಥರ ಇದ್ದಾಗ ಒಂದು ಕ್ಯಾನ್ಸರ್ ವೈದ್ಯರ ಹತ್ರ ಹೋಗಿ ಭೇಟಿ ಮಾಡಬೇಕು. ನಂತರ Early Detection, ಈ ಥರ ಏನೇ ಸಮಸ್ಯೆಗಳು ಬಂದಾಗ ಡಿಟೆಕ್ಷನ್ ಮಾಡಿ, ಬಯಾಪ್ಸಿ ಮಾಡಿ, ಸೂಕ್ತವಾಗಿರೋ ಸ್ಟೇಜಿಂಗ್ ವರ್ಕಪ್ ಮಾಡಿ ಚಿಕಿತ್ಸೆ ಮಾಡಿಕೊಂಡ್ರೆ ಕಾಯಿಲೆನ ಕಂಟ್ರೋಲ್ ಮಾಡ್ಬೋದು. ನಮ್ಮಲ್ಲಿ ಓಲ್ಡ್ ನೋಷನ್ ಏನಿದೆ, ಕ್ಯಾನ್ಸರ್ ಬಂತು ಅಂದರೆ ಅದು ಡೆತ್ ಸೆಂಟೆನ್ಸ್ ಅಂತ ಅನ್ಕೊಂಡಿರ್ತೀವಿ. ಖಂಡಿತ ಅಲ್ಲ. ಸ್ಟೇಜ್ 1, 2, 3, ಈ 3 ಸ್ಟೇಜ್ ಇದ್ದರೆ ಖಂಡಿತವಾಗಿ 5 ಇಯರ್ ಸರ್ವೈವಲ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ 90%ವರೆಗೂ ಕಾಯಿಲೆ ಕಂಟ್ರೋಲ್ ಮಾಡ್ಬೋದು. 4ನೇ ಹಂತದ ರೋಗಿಗಳಿಗೂ ಕೂಡ ನಮ್ಮಲ್ಲಿ ಚಿಕಿತ್ಸೆ ಇದೆ. ಮೇಲಾಗಿ ಟಾರ್ಗೆಟೆಡ್ ಥೆರಪಿ ಮತ್ತು ಇಮ್ಯುನೋಥೆರಪಿ ಅಂತ ಒಳ್ಳೆ ಡ್ರಗ್ಸ್ಗಳಿದ್ದಾವೆ. 4ನೇ ಹಂತದಲ್ಲಿ ಕೂಡ ಅಟ್ಲೀಸ್ಟ್ 1 to 2 years survival ಇರುತ್ತೆ. ಈ Breast Cancer Awareness ಮಂತಲ್ಲಿ ನಾವು ಇನ್ನೊಂದು ಏನು ಮೂಲ ಮಾಡ್ತೀವಿ ಅಂತಂದರೆ ಸ್ಕ್ರೀನಿಂಗ್ ಮಾಡ್ತೀವಿ. ಅಂದರೆ ನಾರ್ಮಲ್ ಆಗಿರುವಂತಹ ಹೆಲ್ತಿ ಫೀಮೇಲ್ಸ್ಗಳಲ್ಲಿ at least 35 years and above ಇರೋರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಮಾಡ್ತೀವಿ. ಇದು ಏನೇನು ಮಾಡ್ತೀವಿ, ಒಂದು ಕ್ಲಿನಿಕಲ್ ಎಕ್ಸಾಮಿನೇಷನು, ಹಿಸ್ಟ್ರಿ ತಗೊಳ್ಳೋದು, ಅದ್ರ ಜೊತೆಗೆ ನಾವು ಬೈಲ್ಯಾಟ್ರಲ್ ಬ್ರೆಸ್ಟ್ ಮ್ಯಾಮೋಗ್ರಾಮ್ ಅಂತ ಒಂದು ಟೆಸ್ಟ್ ಮಾಡ್ತೀವಿ. ಈ ಮ್ಯಾಮೋಗ್ರಾಮ್ ಮಾಡೋದ್ರಿಂದ ವರ್ಷಕ್ಕೊಮ್ಮೆ ಬ್ರೆಸ್ಟ್ನಲ್ಲಿ ಏನಾರು ಅಬ್ನಾರ್ಮಲ್ ಸೆಲ್ಸ್ಗಳೇನಾರು ಸಣ್ಣ ಪ್ರಮಾಣದಲ್ಲಿ ಇದ್ದಾಗ ಗೊತ್ತಾಗುತ್ತೆ. ಅದು ಗೊತ್ತಾದರೆ ಇನ್ನು ಡೆಪ್ತಲ್ಲಿ ಬಯಾಪ್ಸಿ ಮಾಡಿ ಕಾಯಿಲೆನ ಕಂಡುಹಿಡಿಯುವಂಥ ಪರೀಕ್ಷೆಗಳು ಮಾಡ್ತೀವಿ. ಸೊ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ ಈ ಸ್ಕ್ರೀನಿಂಗ್ ಮತ್ತು ಲೈಫ್ ಸ್ಟೈಲ್ ಚೇಂಜಸ್ ಇದನ್ನೆಲ್ಲ ನೋಡಿಕೊಂಡು ಕಾಯಿಲೆನ ಕಡಿಮೆ ಮಾಡೋ ದಾರಿನಲ್ಲಿ ಹೆಲ್ಪ್ ಮಾಡಿ. ನಮಸ್ಕಾರ.
Every word from our experts reminds us awareness and timely screening can make all the difference.